ಸೊ ಕುರಿ ಮತ್ತು ಆಡಿನ ವಸತಿ ವಿಧಾನಗಳು ನೋಡಿ, ಇದು ಆ್ಯಕ್ಚುಲಿ ವಸತಿ ವಿಧಾನ ಅಂತ ಬಂದ ತಕ್ಷಣ ನಾವು ಭಾಳಷ್ಟು ಖರ್ಚು ಮಾಡಿ ವಸತಿಗಳನ್ನು ನಾವು ಕಟ್ತೀವಿ, ನಾವು ಸಾಕಷ್ಟು ದುಡ್ಡನ್ನು ಖರ್ಚು ಮಾಡ್ತೀವಿ. ಬಟ್ ಆ್ಯಕ್ಚುಲಿ ಸೈಂಟಿಫಿಕಲಿ ಅದೇನು ಅಷ್ಟೊಂದು ಅವಶ್ಯಕತೆ ಇಲ್ಲ ಅನಿಸುತ್ತೆ. ನಾವು ವಸತಿಗೆ ಆದಷ್ಟು ಕಡಿಮೆ ಬಂಡವಾಳ ಹಾಕಬೇಕು. ಯಾಕೆಂದರೆ ಎಷ್ಟೇ ಹಾಕಿದರೂ ಕೂಡ ಅದು ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖರ್ಚು ಮಾಡಬೇಕಾಗತ್ತೆ. ಸೊ ವಸತಿ ಉದ್ದೇಶ ಏನಪ್ಪ ಅಂದರೆ ಕುರಿ ಮೇಕೆಗಳಿಗೆ ಮಳೆ, ಚಳಿ ಮತ್ತು ಬಿಸಿಲಿಂದ ರಕ್ಷಣೆ ಕೊಡ್ತಕ್ಕಂಥದ್ದು, ಮತ್ತು ಜೊತೆಗೆ ಬೇರೆ ಪ್ರಿಡೇಟರ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಸೊ ಅದರ ಒಂದು ಇಂದ ರಕ್ಷಣೆ ಕೊಡ್ತಕ್ಕಂಥದ್ದೇ ಆಗಿರುತ್ತೆ ಅಷ್ಟೇ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನೇ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ವಸತಿ ವಿಧಾನಗಳಲ್ಲಿ ನೋಡಿ, ಇದು ಪೂರ್ಣ ಸಂಚಾರಿ ಪದ್ಧತಿ ಕೂಡ ಇದೆ. ಅಂದರೆ ಯಾವಾಗಲೂ ಕೂಡ ಸಂಚಾರಿ ಅವರು ಅಲೆಮಾರಿಗಳು ಆಗಿ ಅದನ್ನು ಸಾಕಾಣಿಕೆ ಮಾಡ್ಕೊಂಡು ಊರಿಂದ ಊರಿಗೆ ಹೋಗ್ತಿರ್ಬೇಕಾದ್ರೆ ಅದು ಒಂದು ಪದ್ಧತಿ ಇದೆ. ಹುಲ್ಗಾವಲು ಅವಲಂಬಿತ ಪದ್ಧತಿ ಇದೆ, ಪೂರ್ಣ ಕೊಟ್ಟಿಗೆಯಲ್ಲಿ ಸಾಕ್ತಕ್ಕಂಥ ಪದ್ಧತಿ ಇದೆ. ಸೊ ಅಂದರೆ ಕಂಪ್ಲೀಟ್ ನೊಮ್ಯಾಡಿಕ್ ಸಾಕಾಣಿಕೆ ಪದ್ಧತಿ ಇದೆ. ಹುಲ್ಗಾವಲು ಅವಲಂಬಿತ ಅಂದರೆ ಸೊ ಬೆಳಗ್ಗೆ ನಾವು ಹುಲ್ಗಾವಲಿಗೆ ತಗೊಂಡೋಗ್ತೀವಿ ಮತ್ತು ಸಂಜೆ ನಾವು ವಾಪಸ್ ಕರ್ಕೊಂಡ್ಬರ್ತೀವಿ. ಸೊ ಎಲ್ಲೆಲ್ಲಿ ಗೋಮಾಳಗಳು ಮತ್ತು ಗುಡ್ಡಗಾಡುಗಳು ಪ್ರದೇಶ ಇರ್ತವೆ ಅಲ್ಲಿ ಹೆಚ್ಚಾಗಿ ಈ ಒಂದು ಕುರಿ ಮೇಕೆಗಳನ್ನು ಸಾಕ್ತಾರಲ್ಲ, ಅದು ಹುಲ್ಗಾವಲು ಮೇಲೇ ಪೂರ್ತಿಯಾಗಿ ಅವಲಂಬಿತ ಆಗಿರುತ್ತೆ. ಸೊ ಇನ್ನು ಪೂರ್ತಿ ಕೊಟ್ಟಿಗೆ ಪದ್ಧತಿ ಅಂತಂದರೆ ಎಲ್ಲಿ ಹೊರಗಡೆ ಬಿಡೋದಿಲ್ಲ ನಾವು ಅದನ್ನ. Stall feeding, 100% stall feeding ಅಂತ. ಇತ್ತೀಚೆಗೆ ಇದನ್ನ ಭಾಳಷ್ಟು ಜನ ವಿದ್ಯಾವಂತರು ಆಫ್ಟರ್ ಕೊರೋನಾ ಎಫೆಕ್ಟ್ ಆದ ನಂತರ ಭಾಳಷ್ಟು ಜನ ಈ ಪದ್ಧತಿಗೆ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ ಮತ್ತು ಲಾಭದಾಯಕ ಕೂಡ ಇದೆ. ಬಟ್ ಏನಪ್ಪ ಅಂದರೆ 100% ಸ್ಟಾಲ್ ಫೀಡ್ ಆಗೋದ್ರಿಂದ ಪ್ರೊಡಕ್ಷನ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಮಾರ್ಜಿನ್ ಆಫ್ ಪ್ರಾಫಿಟ್ ಸ್ವಲ್ಪ ಕಡಿಮೆ ಇರುತ್ತೆ. ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಈ ರೀತಿಯಾದಂಥ ಕೊಟ್ಟಿಗೆಗಳನ್ನು ಮಾಡ್ಕೊಂಡಿರ್ತಾರೆ. ಸೊ ಆಯಾ ಪ್ರದೇಶಕ್ಕೆ ಬೇಕಾದಂಥ ಅನುಕೂಲವಾದಂಥ ಒಂದು ಪದ್ಧತಿಗಳನ್ನು ಸಾಕ್ತಾರೆ. ಕೊಟ್ಟಿಗೆಗಳು ಈ ರೀತಿ ಇರ್ತವೆ. ತುಂಬ ಲೋಕಲ್ ಅವ್ರೇನು ಸ್ಥಳೀಯ ಮೆಟೀರಿಯಲನ್ನು ಬಳಸ್ಕೊಂಡು ಕೊಟ್ಟಿಗೆಗಳನ್ನು ಮಾಡ್ತಕ್ಕಂಥದ್ದು. ಲೋ ಕಾಸ್ಟ್ ಅಂದರೆ ಏನು ಕಾಸ್ಟ್ ಇನ್ವಾಲ್ವ್ ಆಗಿಲ್ಲ, ಆಲ್ಮೋಸ್ಟ್ ಅಲ್ಲೇ ಸಿಗ್ತಕ್ಕಂಥ ಗಿಡ ಮರಗಳಿಂದ ಬಂದಿರತಕ್ಕ ಕೊಂಬೆಗಳನ್ನು ಬಳಸ್ಕೊಂಡು ಇದನ್ನು ಕೊಟ್ಟಿಗೆಗಳನ್ನು ನಿರ್ಮಾಣ ಮಾಡಿರ್ತಾರೆ. ಈ ಸಾಂಪ್ರದಾಯಿಕ ಕುರಿ ಕೊಟ್ಟಿಗೆ ಏನು ಅನಾನುಕೂಲಗಳು ಏನಪ್ಪ ಅಂದರೆ ಗಾಳಿ ಮತ್ತು ಬೆಳಕಿನ ಕೊರತೆ ಇರುತ್ತೆ ಅಂತ.
ಅಮ್ಮ ಪ್ಲೀಸ್.
ನಾನು ಬೆಳ್ಳುಳ್ಳಿ ನೋಡಿ ತಕ್ಕ
ಅಸಮರ್ಪಕವಾದಂಥ ಒಂದು ಚರಂಡಿ ವ್ಯವಸ್ಥೆ. ಇಲ್ಲಿ ಡ್ರೈನೇಜ್ ಸಿಸ್ಟಮ್ ಏನು ಇರೋದಿಲ್ಲ ನೀಟಾಗಿ.
ತಪ್ಪು ತಕ್ಕೊಂಡು 100 ಕೊಡ್ತೀನಿ.
ನಾಟಿ ಬೆಳ್ಳುಳ್ಳಿ ಒಳ್ಳೆಯದಲ್ಲ.
ಪ್ರಾಣಿಜನ್ಯ ರೋಗಗಳ ಹರಡುವಿಕೆ, ಯಾಕೆಂದರೆ ನ್ಯಾಚುರಲಿ ತುಂಬ ಕಂಜೆಸ್ಟ್ ಆಗಿ ಒಂದೇ ಪ್ಲೇಸಲ್ಲಿ
ಏನ್ ಮಾಡಿ ತುದಿ ಕಟ್ ಮಾಡ್ಬೇಕಾಗತ್ತೆ.
ಅದು ಅಷ್ಟು ಸುಲಭ ಅಲ್ಲ.
ಇರೋದ್ರಿಂದ ಸೊ ಒಂದಕ್ಕೊಂದು ಕಾಯಿಲೆ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಕಾಯಿಲೆ ಬಂದಾಗ ಥ್ರೂ ಕಾಂಟ್ಯಾಕ್ಟ್ ಕಾಯಿಲೆಗಳು ಹರಡೋದು ಜಾಸ್ತಿ.
ಒಂದು ಹೆಸರು ಮಾಡ್ಕೊಳ್ಳೋದು ಈ ಥರ.
ಕೈ ತೊಳ್ಕೊಂಡ್ ಬರ್ಬೇಕು.
ರೋಗಗಳು ಮತ್ತು ಪರೋಪಜೀವಿಗಳು ಈ ಒಂದು ಪದ್ಧತಿಯಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ ಅಂತ ಹೇಳ್ತಾರೆ. ಹಾಗೆ ಅನುಗುಣವಾಗಿ ನಾವು ಅವಕ್ಕೆ ಸ್ಪೇಸಿಂದ ನಾವು ಕೊಡಬೇಕಾಗುತ್ತೆ. ಸುಮಾರು 3 ತಿಂಗಳ ಒಳಗಿನ ಒಂದು ಕುರಿ ಮೇಕೆಗಳಿಗೆ ಸುಮಾರು 0.2 ಇಂದ 0.25 ಚದರ ಮೀಟರ್ ಅಷ್ಟೇ ಕೊಟ್ಟರೆ ಸಾಕಾಗುತ್ತೆ.
ಯಾವುದು ಈ ಸ್ಟಾಲ್ ಫೀಡಿಂಗಲ್ಲಿ. ಹೊರಗಡೆ ನಾವು ಏನು ಟ್ರೆಡಿಷ್ನಲ್ ಮೆಥಡಲ್ಲಿ ಸುಮಾರು 0.4 ಇಂದ 0.5 ಚದರ ಮೀಟರ್ನಷ್ಟು ನಮಗೆ ಜಾಗ ಇದ್ದರೂ ಸಾಕು. ಸೊ ಪ್ರಾಯದ ಕುರಿಗಳು ಮತ್ತು ಪ್ರಾಯದ ಮೇಕೆಗಳಿಗೆ ಸುಮಾರು ಏನು ಒಂದು ಕುರಿಗೆ 10 ಸ್ಕ್ವೇರ್ ಫೀಟ್ನಷ್ಟು ಜಾಗ ಬೇಕಾಗುತ್ತೆ. ಸೊ ಅಂದಾಜು 10ರಿಂದ 15 ಚದರ ಅಡಿಯಷ್ಟು ಜಾಗ ಬೇಕು. 10ರಿಂದ 15 ಚದರ ಅಡಿ ಅಂದರೆ ಎಷ್ಟಾಗ್ಬೋದು ಅಂದಾಜು? ಇದು 3 3 ಇಂಟು 3 ಇಂದ ಮತ್ತು 3 ಇಂಟು 5. ಸೊ 3 ಇಂಟು 3 ಆದರೆ ಸಾಕು. ಸೊ ಅಥವಾ ಮ್ಯಾಕ್ಸಿಮಮ್ 3 ಇಂಟು 5 ಅಷ್ಟಾದರೆ ಸಾಕಷ್ಟು ಸ್ಪೇಸ್ ಕೊಟ್ಟಂಗಾಗುತ್ತೆ. ಈ ರೀತಿಯಾದಂಥ ಒಂದು ಕಾಯಿಲೆಗಳಾಗಲಿ ಮತ್ತು ಇನ್ನೊಂದು ತೊಂದರೆಗಳಾಗಿ ಆದರೆ ಬರೋದಿಲ್ಲ. ಶೆಡ್ ಕಟ್ಟಬೇಕಾದ್ರೆ ಸಾಮಾನ್ಯವಾಗಿ ನಾವು ಪೂರ್ವ ಮತ್ತು ಪಶ್ಚಿಮ ಅಭಿಮುಖವಾಗಿಯೇ ನಾವು ಕಟ್ಟಬೇಕಾಗುತ್ತೆ. ಯಾಕೆ ಪೂರ್ವ ಮತ್ತು ಪಶ್ಚಿಮ ಅಭಿಮುಖವಾಗಿಯೇ ಕಟ್ಟಬೇಕಾಗುತ್ತೆ ಅಂದರೆ, ಸೊ ನಿಮಗೆ ಸೂರ್ಯನ ಬೆಳಕು ನೇರವಾಗಿ ಶೆಡ್ನ ಒಳಗಡೆ ಬೀಳದೆ ಸೊ ಪ್ರಾಣಿಗಳ ಮೇಲೆ ಬಿಸಿಲಿನ ಒಂದು ಏನು ಸ್ಟ್ರೆಸ್ ತಡೀಲಿಕ್ಕೆ ಇದು ಅನುಕೂಲ ಆಗುತ್ತೆ. ಯಾವಾಗಲೂ ಕೂಡ ಸೂರ್ಯ ಹುಟ್ಟೋದು ಪೂರ್ವದಿಂದ ಮುಳುಗೋದು ಪಶ್ಚಿಮಕ್ಕೆ ಮುಳುಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ದಿನದ ಪೂರ್ತಿ ಡೇ ಫುಲ್ ಕೂಡ ಒಂದು ನೆರಳಿನ ವ್ಯವಸ್ಥೆ ಇರ್ತದೆ. ಮರಿಗಳಿಗಾಗಲಿ, ಕಾಯಿಲೆ ಇದ್ದಂಥ ಒಂದು ಕುರಿಗಳನ್ನು ಶೆಡ್ಡಲ್ಲೇ ಬಿಟ್ಟೋಗಿರ್ತೀವಿ, ಪ್ರೆಗ್ನೆಂಟ್ ಇರೋ ಅಂಥ ಕುರಿ ಮೇಕೆಗಳನ್ನು ಶೆಡ್ಡಲ್ಲೇ ಬಿಟ್ಟೋಗಿರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ನೇರ ಹೊಡೆತಕ್ಕೆ ಒಳಗಾಗೋದನ್ನು ನಾವು ಪೂರ್ವ ಪಶ್ಚಿಮಾಭಿಮುಖವಾಗಿ ಮಾಡೋದ್ರಿಂದ ತಪ್ಪಿಸ್ಬೋದು. ಸಾಮಾನ್ಯ ಕೊಟ್ಟಿಗೆಯನ್ನು ಎತ್ತರದ ಸ್ಥಳದಲ್ಲೇ ಕಟ್ಟಬೇಕಾದ್ರೆ ಇದೆಲ್ಲರಿಗೂ ಕೂಡ ಗೊತ್ತಿರೋವಂಥದ್ದು. ಯಾಕೆ ಎತ್ತರದ ಸ್ಥಳ ಅಂದರೆ ನೀರು ನಿಲ್ಲಬಾರ್ದು. ಕುರಿ ಮೇಕೆಗಳಿಗೆ ತಂಪಾದ ವಾತಾವರಣ ಇದ್ದರೆ ತುಂಬ ಸುಲಭವಾಗಿ ಕಾಯಿಲೆಗೆ ತುತ್ತಾಗ್ತವೆ. ಸೊ ನೆಲದಿಂದ ಸುಮಾರು 1ರಿಂದ 1.5 ಮೀಟರ್ನಷ್ಟು ಮೇಲೆ ಶೆಡ್ಡನ್ನು ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅದು ಯಾವುದೇ ಸಂದರ್ಭದಲ್ಲೂ ಕೂಡ ನೀರು ಹರಿದು ಒಳಗಡೆ ಬರೋದನ್ನು ನಾವು ಅದನ್ನು ತಪ್ಪಿಸ್ಬೋದಾಗಿದೆ. ಇದು ವಾಸದ ಮನೆಯಲ್ಲಿ ಸಮೀಪನೇ ಇದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಎನಿ ಟೈಮ್ ನಾವು ಅದ್ರ ಬಗ್ಗೆ ಒಂದು ಗಮನ ಕೊಡಬಹುದಾಗಿದೆ. ಸೊ ರಾತ್ರಿ ಹೊತ್ತಲ್ಲೂ ಕೂಡ ಅಕಸ್ಮಾತ್ ಏನೋ ಸ್ವಲ್ಪ ತೊಂದರೆ ಆದರೂ ಕೂಡ ಇಮಿಡಿಯೇಟ್ ನಾವು ಅಲ್ಲಿಗೆ ರೀಚ್ ಆಗ್ಬೋದು. ಅದಕ್ಕೋಸ್ಕರ ಮನೆ ಹತ್ತಿರದಲ್ಲೇ ಮಾಡಿಕೊಂಡ್ರೆ ತುಂಬ ಸುಲಭ. ಸ್ಥಳೀಯವಾಗಿ ದೊರಕುವ ಸಾಮಗ್ರಿಗಳಿಂದ ಕಡಿಮೆ ಖರ್ಚಿನಲ್ಲಿ ನಿರ್ಮಿಸಬೇಕು. ನೋಡಿ, ನಾನು ಆಗಲೇ ಹೇಳಿದೆ, ಶೆಡ್ಗಳನ್ನು ಅಥವಾ ಜಾನುವಾರು ಕೊಟ್ಟಿಗೆಗಳನ್ನು, ಕುರಿ ಮೇಕೆ ಕೊಟ್ಟಿಗೆಗಳನ್ನು ಸ್ಥಳೀಯ ಸಾಮಗ್ರಿಗಳಿಂದ ಕಡಿಮೆ ಖರ್ಚಿನಲ್ಲಿನೇ ನಿರ್ಮಿಸಬೇಕು. ಹೆಚ್ಚು ದುಡ್ಡನ್ನು, ಬಂಡವಾಳವನ್ನು ಕುರಿ ಶೆಡ್ಗೆ ನಾವು ಖರ್ಚು ಮಾಡಬಾರ್ದು. ಕಾರಣ ಏನಪ್ಪ ಅಂದರೆ, ಅಕಸ್ಮಾತ್ ನೀವು ಆ ರೀತಿ ಹೆಚ್ಚಾಗಿ ಖರ್ಚು ಮಾಡಿದರೆ ಅದು ನಿಮ್ಮ ಒಂದು ಉದ್ಯೋಗ ಅಥವಾ ಉದ್ದಿಮೆ ಒಂದು ಏನು ನಷ್ಟ ಅನುಭವಿಸ್ಲಿಕ್ಕೆ ಅದೊಂದು ಮುಖ್ಯ ಕಾರಣ ಆಗ್ಬೋದು.
ಸೊ ಅದು ಶೆಡ್ಗೆ ಆಗ್ತಕ್ಕಂಥದ್ದು ಆಲ್ಮೋಸ್ಟ್ ಡೆಡ್ ಇನ್ವೆಸ್ಟ್ಮೆಂಟ್ ಆಗೋದ್ರಿಂದ ಬಂಡವಾಳ ಅಲ್ಲಿ ಪೋಲಾಗುತ್ತೆ, ಅದ್ರ ಮೇಲೆ ಬಡ್ಡಿನೂ ಕೂಡ ನೀವು ಕಟ್ಟಬೇಕಾಗುತ್ತೆ. ಪ್ರಾಣಿಗಳ ಆರೋಗ್ಯಕ್ಕೆ ಸಹಕಾರಿಯಾಗಿರಬೇಕು. ನಾನಾಗಲೇ ಹೇಳಿದೆ, ಗಾಳಿ ಬೆಳಕು ಚೆನ್ನಾಗಿ ಬರ್ತಿರಬೇಕು. ಸೊ ನೆಲದಿಂದ ಕನಿಷ್ಠ 3 ಅಡಿಯಷ್ಟು ಗೋಡೆ ಕಟ್ಟಬೇಕು ಸುತ್ತಲೇ. ಆಮೇಲೆ 3ರಿಂದ ಸುಮಾರು 7 ಅಡಿವರೆಗೂ, ಅಂದರೆ ಸುಮಾರು 4 ಅಡಿ ಮಧ್ಯೆ ಏನು ಗ್ಯಾಪ್ ಇರುತ್ತಲ್ಲ ಅದನ್ನು ಮೆಶ್ ಹಾಕಬೇಕು. ಆ ರೀತಿ ಮಾಡೋದ್ರಿಂದ ಶೆಡ್ ಒಳಗಡೆ ಸರಾಗವಾಗಿ ಗಾಳಿ ಆಡೋದ್ರಿಂದ ಅಲ್ಲಿ ಗಂಜಲ ಆಗಲಿ ಇನ್ನೊಂದಾಗಲಿ ಬಿದ್ದಾಗ ಅದು ಹಸಿ ತುಂಬ ಹೊತ್ತಿರೋದಿಲ್ಲ, ಅದು ಡ್ರೈ ಆಗುತ್ತೆ. ಬೇಗ ಡ್ರೈ ಆಗೋದ್ರಿಂದ ಅಲ್ಲಿ ಕ್ರಿಮಿಕೀಟಗಳು ಬೆಳೆಯೋದನ್ನು ತಪ್ಪಿಸ್ಬೋದಾಗಿದೆ. ಉಣ್ಣೆ, ಚಿಗಟ ಈ ಥರ ಒಂದು ಸಮಸ್ಯೆಗಳನ್ನು ಬರೋದನ್ನು ತಡೆಗಟ್ಟಬಹುದಾಗಿದೆ. ಅವು ತಂಪಾದ ವಾತಾವರಣದಲ್ಲಿ ಅತಿ ಬೇಗ ಅವು ಬೆಳವಣಿಗೆ ಆಗ್ತವೆ. ಇದು ಶೆಡ್ನ ಒಂದು ಚಿತ್ರಣ ಇದೆ, ಸ್ಕಿಮ್ಯಾಟಿಕ್ ಡಯಾಗ್ರಾಮು. ನೋಡಿ, ಶೆಡ್ ಮಧ್ಯದಲ್ಲಿದೆ, ಆ ಕಡೆ ಈ ಕಡೆ ಎರಡು ಕಡೆ ಕೂಡ ಪೆಡಾಕ್ ಅಂತ ಹೇಳ್ತಾರೆ. ಪೆಡಾಕ್ ಅಂದರೆ ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಅದನ್ನು ಕುರಿಗಳನ್ನು ಶೆಡ್ಡಿಂದ ಹೊರಗಡೆ ಬಿಡ್ತೀವಿ, ಯಾಕಂದರೆ ಶೆಡ್ ಸ್ವಚ್ಛ ಮಾಡೋದಕ್ಕೆ ಬೇಕಾಗುತ್ತೆ. ಜೊತೆಗೆ ರಾತ್ರಿ ಎಲ್ಲ ಒಳಗಡೆನೇ ಇರ್ತವೆ, ಹಂಗಾಗಿ ಬೆಳಗ್ಗೆ ಹೊರಗಡೆ ಬಿಟ್ಟರೆ ಸೊ ಅವು ಸ್ವಲ್ಪ ಹೊತ್ತು ಸ್ವಚ್ಛಂದವಾಗಿ ಓಡಾಡ್ತವೆ. ಮತ್ತು ಅವು ಈ ಶೆಡ್ಡನ್ನು ಕ್ಲೀನ್ ಮಾಡೋವರೆಗೂ ಕೂಡ ಅಲ್ಲಿ ನಾವು ಅಕಾಮಿಡೇಟ್ ಮಾಡ್ಬೋದು. ಆನಂತರ ನಾವು ಮತ್ತೆ ಶೆಡ್ ಒಳಗಡೆ ಬಿಟ್ಟು ಸ್ಟಾಲ್ ಫೀಡಿಂಗ್ ಇದ್ದರೆ ಅದನ್ನು 100% ಅಲ್ಲೇ ಇಟ್ಕೊಂಡು ಫೀಡ್ ಮಾಡ್ಬೋದು. ಅಥವಾ ನಾವು ಹೊರಗಡೆ ಮೇಯಿಸೋದಕ್ಕೆ ಹೋದರೆ ಅಲ್ಲಿಂದಲೇ ನಾವು ಹೊರಗಡೆಯಿಂದ ಮೇಯಿಸಲಿಕ್ಕೆ ತಗೊಂಡೋಗ್ಬೋದು. ಶೆಡ್ ಕನ್ಸ್ಟ್ರಕ್ಷನ್ನ ಸ್ಕಿಮ್ಯಾಟಿಕ್ ಡಯಾಗ್ರಾಮ್ ಯಾವ ಥರ ಇರುತ್ತೆ ಅಂತ ಸುಮಾರು ಒಂದು ನೋಡಿ, ನಾನು ಆಗಲೇ ಹೇಳಿದೆ, ಸುಮಾರು 10ರಿಂದ 15 ಸ್ಕ್ವೇರ್ ಫೀಟ್ ಜಾಗ ಒಂದು ಕುರಿ ಮೇಕೆಗೆ ಬೇಕಾಗುತ್ತೆ. ಸೊ ಅಂದರೆ ಒಂದು 100 ಕುರಿ ಸಾಕಾಣಿಕೆ ಮಾಡ್ತೀವಿ ಅಂದರೆ ನಾವು 30 ಅಡಿ ಅಗಲ ಮತ್ತು 50 ಅಡಿ ಉದ್ದದ ಶೆಡ್ ಬೇಕಾಗುತ್ತೆ. ಪೂರ್ವ ಪಶ್ಚಿಮವಾಗಿರಬೇಕು. ಆ 30 ಅಡಿ ಅಗಲದ ಶೆಡ್ಡನ್ನು ಮಧ್ಯಕ್ಕೆ ಕರೆಕ್ಟಾಗಿ 5 ಅಡಿ ಒಂದು ಪ್ಯಾಸೇಜನ್ನು ಬಿಟ್ಕೊಂಡು ಆ ಕಡೆ ಈ ಕಡೆ ಬೈಫರ್ಕೇಟ್ ಮಾಡಿಕೊಂಡು ಮತ್ತು ಅದರಲ್ಲಿ ಪೂರ್ವ ಪಶ್ಚಿಮವಾಗಿ ಮತ್ತು ಸಣ್ಣ ಸಣ್ಣ ಕಂಪಾರ್ಟ್ಮೆಂಟನ್ನು ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಬೇರೆ ಬೇರೆ ವಯಸ್ಸಿನ ಅಥವಾ ಪ್ರೆಗ್ನೆಂಟ್ ಇರೋ ಅಂಥವು, ಮರಿ ಹಾಕಿರೋ ಅಂಥವು ಇವನ್ನೆಲ್ಲವೂ ಕೂಡ ಬೇರೆ ಬೇರೆಯಾಗಿ ಸಾಕಾಣಿಕೆ ಮಾಡೋದಕ್ಕೆ ಕಂಪಾರ್ಟ್ಮೆಂಟ್ಸನ್ನು ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಸೊ 50 30 ಅಂದರೆ ಒಂದು 100 ಕುರಿ ಅಥವಾ 100 ಮೇಕೆ ಸಾಕಾಣಿಕೆ ಮಾಡೋದಕ್ಕೆ ಸಾಕಷ್ಟು ಜಾಗ ಕೊಟ್ಟಂಗಾಗುತ್ತೆ. ಈ ರೀತಿ ನೀವು ಈ ರೀತಿಯೂ ಕೂಡ ಮಾಡ್ಕೋಬೋದು. ಅಂದರೆ ಒಂದೇ ಕಡೆಗೆ ಸ್ಲೋಪ್ ಮಾಡಿಕೊಂಡು ಶೆಡ್ಡನ್ನು ನಿರ್ಮಾಣ ಗೋಡೆಗೆ ಮಾಡ್ಕೊಂಡಂಗೆ ಮಾಡಿಕೊಂಡು ಒಂದು ಕಡೆ ಮಾಡ್ಬೋದು, ಅಥವಾ ಎರಡು ಕಡೆ ಸ್ಲೋಪ್ ಮಾಡಿಕೊಂಡ್ರೆ ಮಧ್ಯದಲ್ಲಿ ಪ್ಯಾಸೇಜ್ ಬಿಡಬೇಕಾಗುತ್ತೆ. ಈ ರೀತಿ ಒಂದೇ ಕಡೆ ಸ್ಲೋಪ್ ಆದರೆ ಸೊ ಒಂದು ಕಡೆಗೆ ಮಾತ್ರ ಪ್ಯಾಸೇಜ್ ಬಿಟ್ಕೊಂಡು ಒಂದು ಕಡೆ ಪೂರ್ತಿ ಕುರಿ ಮೇಕೆಗಳನ್ನು ಸಾಕ್ಬೋದು, ಒಂದು ಕಡೆ ಓಡಾಡ್ಕೊಂಡು ಮೇವು ಅಥವಾ ನೀರನ್ನು ಕೊಡೋದಕ್ಕೆ ಸುಲಭ ಆಗುತ್ತೆ.
ಆ್ಯಕ್ಚುಲಿ ಇಲ್ಲಿ ಬೈಫರ್ಕೇಶನ್ ಇಲ್ಲ, ಒಟ್ಟಿಗೆ ಒಟ್ಟಿಗೆ ಮಾಡಿದ್ದಾರೆ. ಇದು ಅಗಲ ಸ್ವಲ್ಪ ಕಡಿಮೆ ಇದೆ. ಸೊ ಈ ರೀತಿ ಕೂಡ ಮಾಡ್ಕೋಬೋದು. ಮಧ್ಯದಲ್ಲಿ ಫೀಡ್ ಹಾಕೋದಕ್ಕೆ ಫೀಡರ್ಸು ಇಟ್ಕೊಂಡಿದ್ದಾರೆ. ಸೊ ವಾಟರ್ಸು ಕೂಡ ಮೋಸ್ಟ್ಲಿ ಅದು ಕಾರ್ನರಲ್ಲಿ ಇಟ್ಟಿರ್ತಾರೆ. ಸೊ ಸುಮಾರು ಒಂದು 50 ಲೀಟ್ರ್ ನೀರು ಹಿಡಿಯೋ ಅಂತ ಈ ರೀತಿಯಾದಂಥ ಒಂದು ಶೆಡ್ಡನ್ನು ಕೂಡ ಮಾಡ್ಕೋಬೋದು. ಇಲ್ಲಿ ಏನಾಗುತ್ತೆ ಅಂದರೆ ಜಾಗ ಕಡಿಮೆ ಇದ್ದಾಗ ಈ ರೀತಿ ಮಾಡ್ಕೋಬೋದು. ಶೆಡ್ ಮಾಡಿಕೊಂಡು ಅದ್ರ ಮಧ್ಯದಲ್ಲೇ ಕಬ್ಬಿಣದಲ್ಲಿ ಅಥವಾ ಇದರಲ್ಲಿ ಕಟ್ಟಿಗೆ ಅಥವಾ ಮರಗಳಲ್ಲಿ ಫೀಡರ್ಸ್ನ ಮಾಡ್ಕೋಬೋದು. ಅದರೊಳಗಡೆ ಮೇವು ಹಾಕ್ತೀವಿ, ಸುತ್ತ ನಿಂತ್ಕೊಂಡು ಮೇವು ತಿಂತವೆ. ಸುಮಾರು ಒಂದು ಫೀಡರು ಸುಮಾರು 20 ಅಡಿಯಷ್ಟು ಉದ್ದ ಮಾಡ್ಕೋಬೋದು ಅಥವಾ 10 ಅಡಿಯಷ್ಟು ಕೂಡ ಮಾಡ್ಕೋಬೋದು. ಸೊ ಜಾಸ್ತಿ ಇದ್ದಾಗ ಒಂದು 20 ಅಡಿ ಮಾಡಿದ್ರೆ ಎರಡೂ ಕಡೆ ನಿಂತ್ಕೊಂಡು ಮೇಯ್ಲಿಕ್ಕೆ ಆ ರೀತಿಯಾದಂಥ ಡಿಸೈನ್ನ ನಾವು ಮಾಡ್ಕೋಬೇಕಾಗುತ್ತೆ. ರೀತಿಯಾದಂಥ ಒಂದು ಫ್ಲೋರಿಂಗನ್ನು ಕೂಡ ನಾವು ಮಾಡ್ಕೋ. ಫ್ಲೋರಿಂಗ್ ಮಾಡ್ಬೇಕಾದ್ರೆ ಟೈಲ್ಸ್ ಅಥವಾ ಏನು ತುಂಬ ನೈಸ್ ಇರೋ ಅಂಥ ಫ್ಲೋರಿಂಗ್ ಇರಬಾರ್ದು. ಇತ್ತೀಚೆಗೆ ಏನು ಸಾಕಷ್ಟು ಜನ NLM ಸ್ಕೀಮಲ್ಲಿ ಕುರಿ ಮತ್ತು ಮೇಕೆ ಶೆಡ್ಗಳನ್ನು ಮಾಡ್ಕೋತಾ ಇದ್ದಾರೆ ಭಾಳ ಜನ. ಸೊ ಅದರಲ್ಲಿ ತುಂಬ ಸೊಫಿಸ್ಟಿಕೇಟೆಡ್ ಶೆಡ್ಗಳನ್ನು ಮಾಡ್ಕೋತಾರೆ. ಸೊ ಕೆಳಗಡೆ ಸುಮಾರು ಒಬ್ಬರು ಮನುಷ್ಯರು ಓಡಾಡುವಷ್ಟು ಜಾಗ ಬಿಟ್ಕೊಂಡು ರೈಸ್ಡ್ ಪ್ಲಾಟ್ಫಾರ್ಮ್ ಅಂತ ನಾವೇನು ಹೇಳ್ತೀವಲ್ಲ ಆ ಥರ. ಸೊ ಅದು ಮೇಲ್ಗಡೆ ಕುರಿ ಮೇಕೆಗಳನ್ನು ಸಾಕ್ತಾರೆ, ಕೆಳಗಡೆ ಕೆಲವರು ಒಂದು ಅಲ್ಲಿ ಕೋಳಿಗಳನ್ನು ಸಾಕೋದಕ್ಕೂ ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೋತಾರೆ. ಸೊ ಆ ಥರ ಮಾಡ್ಕೋಬೋದು. ಬಟ್ ಆದಷ್ಟು ಲೋಕಲ್ ಮೆಟೀರಿಯಲನ್ನು ಬಳಸ್ಕೊಂಡ್ರೆ ಖರ್ಚು ಕಡಿಮೆ ಆಗುತ್ತೆ. ಸೊ ಅದಕ್ಕೆ ನಾವು ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಸೊ ತುಂಬ ಚಂದ ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೆ ಕಾಸ್ಟ್ ಬಗ್ಗೆನೂ ಕೂಡ ನಾವು ಗಮನಿಸಬೇಕಾಗುತ್ತೆ, ಗಮನ ಕೊಡಬೇಕಾಗುತ್ತೆ. ಸೊ ಕಟ್ಟಿಗೆಗಳನ್ನು ಬಳಸಿ ಕೂಡ ನಾವು ಏನು ರೈಸ್ಡ್ ಪ್ಲಾಟ್ಫಾರ್ಮ್ ಅಂತ ನಾವು ಹೇಳಿದ್ವಿ ಅದನ್ನು ಮಾಡ್ಕೋಬೋದು. ಅದು ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ. ಅಂದರೆ ಈಗ ಅಡಿಕೆ ಡಬ್ಬೆಗಳು ಅಂತ ನಾವೇನು ಹೇಳ್ತೀವಿ, ನಮ್ಮ ಭಾಗದಲ್ಲಿ ಅಡಿಕೆ ತೋಟ ಇರೋಂಥವ್ರು ಅದನ್ನು ಬಳಸ್ಕೋಬೋದು. ಅದು ತುಂಬ ಚೀಪಾಗಿ ವರ್ಕೌಟ್ ಆಗುತ್ತೆ. ಸೊ ಬೇರೆ ಬೇರೆ ರೀತಿಯ ಶೆಡ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಮೋಸ್ಟ್ಲಿ ನಿಮಗೆ ಚಿತ್ರ ಕಾಣ್ತಾ ಇಲ್ಲ. ಸಾಕಷ್ಟು ಡಿಸೈನ್.